ಹಾಯ್ ಎಲ್ರಿಗೂ ನಮಸ್ಕಾರ. ಭೀಷ್ಮನನ್ನು ಕಳೆದುಕೊಂಡ ಕೌರವ ಸೇನೆಯು ಉಜ್ವಲ ನಕ್ಷತ್ರವೊಂದು ಕಳಚಿಬಿದ್ದ ಆಕಾಶದಂತಾಗಿತ್ತು. ದ್ರೋಣಾಚಾರ್ಯರು ಸೇನಾಪತಿಯಾಗಿ ಕಾಲಯಮನಂತೆ ಪಾಂಡವರೊಂದಿಗೆ ಯುದ್ಧವನ್ನು ಮುಂದುವರಿಸಿದರು. ಅರ್ಜುನನು ತ್ರಿಗರ್ತರೊಂದಿಗೆ ಸೆಣಸುತ್ತಾ ಯುದ್ಧಭೂಮಿಯ ದಕ್ಷಿಣ ಮೂಲೆಗೆ ಹೋಗಿದ್ದಾನೆ. ದ್ರೋಣನು ಸೈನ್ಯವನ್ನು ಪದ್ಮವ್ಯೂಹದಲ್ಲಿ ನಿಲ್ಲಿಸಿದ್ದನು. ಪದ್ಮದ ಒಂದೊಂದು ದಳದಲ್ಲೂ ಒಬ್ಬೊಬ್ಬ ಕೌರವ ವೀರನಿದ್ದನು. ಕೇಂದ್ರದಲ್ಲಿ ದುರ್ಯೋಧನನಿರುವನು. ದ್ರೋಣ ವ್ಯೂಹದ ಹೊರಗೆ ನಿಂತನು. ಕೌರವ ಸೇನಾನಿಗಳೆಲ್ಲ ಕೆಂಪು ರೇಷ್ಮೆ ವಸ್ತ್ರ, ಕೆಂಪು ಹೂಹಾರಗಳನ್ನು ಧರಿಸಿದ್ದರು. ಸೈನ್ಯ ಅರಳಿದ ದೊಡ್ಡ ಕೆಂಪು ಕಮಲದಂತೆ ಕಾಣುತ್ತಿತ್ತು. ಅರ್ಜುನ ಮತ್ತು ಅವನ ಎಳೆ ವಯಸ್ಸಿನ ಮಗ ಅಭಿಮನ್ಯು ಇಬ್ಬರ ಹೊರತು ಬೇರೆ ಯಾರಿಗೂ ಪದ್ಮವ್ಯೂಹವನ್ನು ಭೇದಿಸುವ ತಂತ್ರ ತಿಳಿದಿರಲಿಲ್ಲ. ಅಭಿಮನ್ಯುವಿಗೆ ಪದ್ಮವ್ಯೂಹವನ್ನು ಭೇದಿಸುವ ತಂತ್ರ ಗೊತ್ತೇ ಹೊರತು ಹೊರಬರುವ ತಂತ್ರ ತಿಳಿಯದು. ಯುಧಿಷ್ಠಿರನಿಗೆ ಆ ನವಯುವಕನನ್ನು ಈ ಪದ್ಮವ್ಯೂಹವನ್ನು ಭೇದಿಸಲು ಕಳಿಸಲು ಮನಸ್ಸಿಲ್ಲ. ಆದರೆ ಅಭಿಮನ್ಯುವು ಉತ್ಸಾಹದಿಂದ, ದೊಡ್ಡಪ್ಪ, ನಾನು ಪದ್ಮವ್ಯೂಹವನ್ನು ಭೇದಿಸುವೆ. ನೀವು ಕೌರವ ಸೇನಾನಿಗಳನ್ನೆಲ್ಲ ಕೊಂದು ನನ್ನನ್ನು ಹೊರತರುವಿರಂತೆ. ಇಂಥ ಸಂದರ್ಭದಲ್ಲಿ ನಾನು ತಟಸ್ಥನಾಗಿ ಉಳಿದಲ್ಲಿ ಮಧ್ಯಮ ಪಾಂಡವನ ಮಗನೆನಿಸಿಕೊಳ್ಳಲು, ಕ್ಷತ್ರಿಯನಾಗಿ ಹುಟ್ಟಲು ಅನರ್ಹನಾಗುವೆ ಎಂದು ಅವನನ್ನು ಒಪ್ಪಿಸಿ ಅತ್ಯುತ್ಸಾಹದಿಂದ ಪದ್ಮವ್ಯೂಹವನ್ನು ಪ್ರವೇಶಿಸಿದನು. ಸುಮನೋಹರ ಸುಕುಮಾರನನ್ನು ಪಾಂಡವರು ಜೀವಂತವಾಗಿ ನೋಡಲಿಲ್ಲ. ಪದ್ಮವ್ಯೂಹವನ್ನು ಹೊಕ್ಕ ಅಭಿಮನ್ಯುವು ಪ್ರಳಯರುದ್ರನಂತೆ ವಿಜೃಂಭಿಸಿದನು. ಅಭಿಮನ್ಯುವಿನ ಬಾಣಗಳನ್ನು ಎದುರಿಸಲಾಗದೆ ಅನೇಕರು ಸತ್ತರು, ಮೂರ್ಛೆಗೀಡಾದರು. ಸತ್ತವರಲ್ಲಿ ದುರ್ಯೋಧನನ ಮಗ ಲಕ್ಷ್ಮಣಕುಮಾರನೂ ಒಬ್ಬ. ಮಗನ ಸಾವನ್ನು ಕಂಡು ಮತಿಗೆಟ್ಟು ಹೋದ ದುರ್ಯೋಧನನು ಆ ಹುಡುಗನನ್ನು ಕೊಲ್ಲಿ ಎಂದು ಅರಚಿದನು. ದ್ರೋಣ, ಕೃಪ, ಅಶ್ವತ್ಥಾಮ, ಕರ್ಣ, ಬೃಹದ್ಬಲ ಮತ್ತು ಕೃತವರ್ಮ ಈ ಆರು ಜನ ಅತಿರಥ ಮಹಾರಥರು ಅಭಿಮನ್ಯುವನ್ನು ಮುತ್ತಿದರು. ಎಳೆಯ ಅಭಿಮನ್ಯು ಈ ಆರು ಜನರನ್ನು ಧೈರ್ಯವಾಗಿ ಎದುರಿಸಿದನು. ಹಿಂದೆ ದ್ರೌಪದಿಯನ್ನು ಅಪಹರಿಸಲೆಳಸಿ ಪಾಂಡವರಿಂದ ಥಳಿಸಲ್ಪಟ್ಟಿದ್ದ ರಾಜ ಜಯದ್ರಥನು ಕೌರವರ ಕಡೆ ಸೇರಿಕೊಂಡಿದ್ದು ಅಭಿಮನ್ಯುವಿನ ಮೇಲೆ ಏರಿ ಬಂದನು. ಆಗ ದ್ರೋಣರು ಅಭಿಮನ್ಯುವನ್ನು ಕೊಲ್ಲಬೇಕಾದರೆ ಅವನ ಅಭೇದ್ಯ ಕವಚವನ್ನು ಭೇದಿಸಬೇಕು, ರಥ, ಬಿಲ್ಲು, ಬಾಣಗಳನ್ನು ನಾಶಪಡಿಸಬೇಕು ಎಂದು ಗುಟ್ಟುರಟ್ಟು ಮಾಡಿದರು. ಕರ್ಣನು ಅಭಿಮನ್ಯುವಿನ ಹಿಂದಕ್ಕೆ ಹೋಗಿ ಅವನ ಬಿಲ್ಲನ್ನು ಕತ್ತರಿಸಿದನು. ದ್ರೋಣನು ಅಭಿಮನ್ಯುವಿನ ಕುದುರೆಗಳನ್ನು ಕೊಂದು ಹಾಕಿದನು. ಕೃಪ ಅವನ ಸಾರಥಿಯನ್ನು ಕೊಂದನು. ಲೋಕೈಕ ವೀರರೆನಿಸಿರುವ ನಿಮಗೆ ಇಂಥ ಅಧರ್ಮ ಯುದ್ಧ ಮಾಡಲು ಮನಸ್ಸು ಹೇಗೆ ಬಂದಿತು ಎಂದು ಗರ್ಜಿಸಿ ಅಭಿಮನ್ಯುವಿನ ಕತ್ತು ಹಿಡಿದು ಮುನ್ನುಗ್ಗಿದನು. ದ್ರೋಣನು ಅವನ ಕತ್ತಿ ಹಿಡಿಯನ್ನು ಮುರಿಯುವಂಥ ಬಾಣಗಳನ್ನು ಬಿಟ್ಟನು. ಅಭಿಮನ್ಯುವು ಆಗಲೂ ಎದೆಗೆಡದೆ ತನ್ನ ರಥದ ಚಕ್ರವನ್ನೇ ಕಿತ್ತು ತಲೆಯ ಮೇಲೆ ತಿರುಗಿಸುತ್ತಾ ಆರು ಜನ ಮಹಾರಥಿಕರನ್ನು ಎದುರಿಸಿದನು.
ಅವರು ಚಕ್ರವನ್ನು ತುಂಡು ತುಂಡಾಗಿ ಕತ್ತರಿಸಿದರು. ಅಭಿಮನ್ಯುವು ಅಶ್ವತ್ಥಾಮನ ಕುದುರೆಗಳನ್ನು ಕೊಂದು ದುಶ್ಯಾಸನನ ಮಗನ ರಥವನ್ನು ಮುರಿದನು. ಇಷ್ಟರಲ್ಲಿ ಅಭಿಮನ್ಯುವಿನ ಮೈತುಂಬ ಗಾಯಗಳಾಗಿ ರಕ್ತಧಾರೆಯಾಗಿ ಹರಿದು ನಿತ್ರಾಣನಾಗಿದ್ದನು. ದುಶ್ಯಾಸನನ ಮಗ ತನ್ನ ಗದೆಯಿಂದ ಅಭಿಮನ್ಯುವಿನ ಎದೆಯ ಮೇಲೆ ಬಲವಾಗಿ ಪ್ರಹರಿಸಲು ಕುಸಿದು ಬಿದ್ದ ಅಭಿಮನ್ಯುವನು ನಿಶ್ಶಕ್ತನಾಗಿದ್ದನು. ಅವನನ್ನು ಜಯದ್ರಥನು ಸಂಹರಿಸಿದನು. ಅರ್ಜುನನು ತನ್ನ ಮಗನ ದುರಂತಕ್ಕೆ ಕಾರಣನಾದ ಜಯದ್ರಥನನ್ನು ಒಂದೇ ದಿನದಲ್ಲಿ ಸಂಹರಿಸಿದನು. ಈಗ ದ್ರೋಣನನ್ನು ನಿಗ್ರಹಿಸುವುದು ಅವರೆಲ್ಲರಿಗೂ ಅಗತ್ಯವಾಗಿದ್ದಿತು. ದ್ರೋಣನ ಪುತ್ರ ಅಶ್ವತ್ಥಾಮನು ತಂದೆಗೆ ತಕ್ಕ ಮಗನು. ಅವನ ವಿರಾಟರೂಪಿ ಯುದ್ಧಕೌಶಲ್ಯವನ್ನು ಕಂಡು ಎಲ್ಲರೂ ಬೆರಗಾಗಿ ಹೋದರು. ಈ ಮಧ್ಯೆ ಕರ್ಣನು ಶಕ್ತ್ಯಾಯುಧದಿಂದ ಘಟೋತ್ಕಚನನ್ನು ಕೊಂದನು. ಇದರಿಂದ ಕರ್ಣನಿಗೆ ಕವಚಕುಂಡಲಗಳಿಗೆ ಬದಲು ಇಂದ್ರನು ಪ್ರಸಾದಿಸಿದ್ದ ಶಕ್ತ್ಯಾಯುಧದ ಕಾರ್ಯವೂ ಮುಗಿಯಿತು. ದ್ರೋಣನಿಗೆ ಅಭಿಮನ್ಯುವನ್ನು ಕೊಂದುದಕ್ಕಾಗಿ ಬಹಳ ಪಶ್ಚಾತ್ತಾಪವಾಗಿತ್ತು. ಇಷ್ಟಾಗಿಯೂ ದುರ್ಯೋಧನನು ದ್ರೋಣನನ್ನು ಹಂಗಿಸುವುದನ್ನು ಬಿಡಲಿಲ್ಲ. ದ್ರೋಣನು ಭೀಷ್ಮನಷ್ಟು ಸಹನಶೀಲನಲ್ಲ. ಅವನು ಕೆರಳಿ, ದುರ್ಯೋಧನಾ, ಅರ್ಜುನನನ್ನು ಸೋಲಿಸಲು ನೀನೇ ಪ್ರಯತ್ನಿಸು. ಸ್ವಾನುಭವದಿಂದ ಬುದ್ಧಿ ಬರಲು ಅವಕಾಶವಾಗದೆ ಸಾಯುವೆ. ಈ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣ ಪುರುಷನೂ ನೀನೇ. ಇಷ್ಟು ಮಂದಿ ರಾಜರುಗಳು ನಿನ್ನಿಂದಾಗಿ ಸತ್ತರು. ನಿನ್ನ ಮನಸ್ಸಿನಲ್ಲಿದ್ದ ಹೊಟ್ಟೆಕಿಚ್ಚಿನ ಕಿಡಿಯನ್ನು ಊದಿ ದಾವಾನಲವಾಗಿಸಿದ ಪಾತಕಿ ಶಕುನಿ. ದುಶ್ಯಾಸನ, ಕರ್ಣ, ಶಕುನಿ ಮತ್ತು ನೀನು ದುಷ್ಟಚತುಷ್ಟಯಗಳಾದ ನೀವು ಅರ್ಜುನಾದಿ ಪಾಂಡವರನ್ನು ಸೈನ್ಯವಿಲ್ಲದೆಯೇ ಕೊಲ್ಲಬಲ್ಲೆವೆಂದು ಹಸ್ತಿನಾಪುರದಲ್ಲಿ ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದೀರಲ್ಲ. ಈಗೇಕೆ ನಿಮಗೆ ನಿರುಪದ್ರವಿ ಸೈನಿಕರ ನೆರವು ಬೇಕಾಯಿತು? ಭೀಷ್ಮ ಪಿತಾಮಹರೇ ಹೋದರು, ನಾನು ಹೋಗುವೆ. ಪಾಪಿಗಳಿಗೆ ದೈವಬಲ ಇರುವುದಿಲ್ಲ ದುರ್ಯೋಧನಾ. ಕ್ಷತ್ರಿಯನಾಗಿ ಹೋರಾಡಿ ಸ್ವರ್ಗ ಸೇರು. ಇನ್ನು ಹಿಂತಿರುಗುವ ಮಾರ್ಗ ಮುಚ್ಚಿಹೋಯಿತು ಎಂದು ಕೌರವೇಂದ್ರನನ್ನು ಬೆವರು ಕಿತ್ತುಕೊಳ್ಳುವಂತೆ ಬೈದನು. ಕೌರವ ಸೈನ್ಯವು ಅಂದು ಎರಡಾಗಿ ವಿಭಜಿತಗೊಂಡು ಯುದ್ಧವನ್ನು ಆರಂಭಿಸಿತು. ಒಂದು ಭಾಗವನ್ನು ದುರ್ಯೋಧನನು, ಇನ್ನೊಂದು ಭಾಗವನ್ನು ದ್ರೋಣನು ಮುನ್ನಡೆಸುತ್ತಿದ್ದರು. ದ್ರೋಣನ ಕ್ರೋಧವು ಕಾಳ್ಗಿಚ್ಚಿನಂತೆ ಶತ್ರುಸೈನ್ಯವನ್ನು ಸುಡತೊಡಗಿತು. ವಿರಾಟರಾಜ ಮತ್ತು ದ್ರುಪದ ಹಾಗೂ ಮೂವರು ದ್ರುಪದ ಪುತ್ರರು ಅವನಿಂದ ಕೊಲ್ಲಲ್ಪಟ್ಟರು. ತಂದೆ ಸೋದರರ ಕಗ್ಗೊಲೆಯನ್ನು ಕಂಡು ಧೃಷ್ಟದ್ಯುಮ್ನನು ಈ ದಿನ ದ್ರೋಣನನ್ನು ಕೊಂದೇ ತೀರುವುದಾಗಿ ಸಂಕಲ್ಪಿಸಿಕೊಂಡು ಮುನ್ನುಗ್ಗಿದನು. ಇದು ಹದಿನೈದನೇ ದಿನದ ಯುದ್ಧ. ದ್ರೋಣನು ಧರ್ಮ ಅಧರ್ಮಗಳ ಪರಿವೆಯನ್ನು ಗಾಳಿಗೆ ತೂರಿಬಿಟ್ಟಿದ್ದನು. ದ್ರೋಣನ ಬಾಣಗಳಿಂದ ಸೇನಾಸಮುದ್ರವು ಅಲ್ಲೋಲ ಕಲ್ಲೋಲಗೊಂಡು ಅದರಲ್ಲಿ ಪಾಂಡವರೇ ದಿಕ್ಕಿಲ್ಲದೆ ಒಡೆದುಕೊಂಡು ಹೋಗುವ ದೋಣಿಗಳಂತೆ ಆಗಿಬಿಟ್ಟಿದ್ದರು. ಕ್ರೋಧಾವೇಶದಲ್ಲಿ ದ್ರೋಣನು ಪಾಂಡವಸೇನೆಯ ಮೇಲೆ ಪ್ರಯೋಗಿಸಿದ ಬ್ರಹ್ಮಾಸ್ತ್ರವನ್ನು ಅರ್ಜುನನು ಬ್ರಹ್ಮಾಸ್ತ್ರದಿಂದಲೇ ಉಪಸಂಹರಿಸಿದನು. ನೀತಿ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿರುವ ದ್ರೋಣನನ್ನು ಮುಗಿಸಲು ಕೃಷ್ಣನು ಒಂದು ಯೋಜನೆಯನ್ನು ಮಾಡಿದನು.
ಅಶ್ವತ್ಥಾಮನ ಸಾವಿನ ಸುದ್ದಿ ಮಾತ್ರ ದ್ರೋಣನನ್ನು ಯುದ್ಧ ವಿಮುಖನನ್ನಾಗಿಸಲು ಇರುವ ಏಕೈಕ ಮಾರ್ಗವೆಂದು ತಿಳಿದಿದ್ದ ಕೃಷ್ಣನು ಆ ಸುದ್ದಿಯನ್ನು ಧರ್ಮರಾಯನಿಂದ ಹೇಳಬಯಸಿದನು. ಆದರೆ ಧರ್ಮರಾಯನು ಸುಳ್ಳು ಹೇಳಲು ಒಪ್ಪುವುದಿಲ್ಲ ಎಂದು ಬಲ್ಲವನಾಗಿದ್ದ ಕೃಷ್ಣನು ಭೀಮನಿಂದ ಅಶ್ವತ್ಥಾಮ ಎಂಬ ಆನೆಯನ್ನು ಕೊಲ್ಲಿಸಿ ಆ ಸುದ್ದಿಯನ್ನು ಕೂಗಿ ಹೇಳುವಂತೆ ಧರ್ಮರಾಯನಿಗೆ ತಿಳಿಸಿದನು. ಧರ್ಮರಾಯನು ಅಶ್ವತ್ಥಾಮ ಹತ ಕುಂಜರ ಎಂದು ಘೋಷಿಸುತ್ತಿರುವಾಗ ಕೃಷ್ಣನು ತನ್ನ ಪಾಂಚಜನ್ಯವನ್ನು ಜೋರಾಗಿ ಊದಿಬಿಟ್ಟನು. ಈ ಗದ್ದಲದ ನಡುವೆ ಅಶ್ವತ್ಥಾಮ ಹತ ಎಂಬುದನ್ನಷ್ಟೇ ಕೇಳಿಸಿಕೊಂಡ ದ್ರೋಣನು ತನ್ನ ಮಗನೇ ಮರಣ ಹೊಂದಿದ್ದಾನೆಂದು ಭಾವಿಸಿ ದಿಗ್ಭ್ರಾಂತನಾದನು. ದ್ರೋಣನ ಮನಸ್ಸು ಇಂದ್ರಿಯಗಳು ಸ್ತಬ್ಧಗೊಂಡವು. ಪುತ್ರಶೋಕದಿಂದ ತತ್ತರಿಸಿ ಹೋಗಿ ಬಿಲ್ಲು ಬಾಣಗಳನ್ನು ಕೆಳಕ್ಕೆ ಬಿಸಾಡಿ, ಪ್ರಿಯಪುತ್ರ, ವತ್ಸ ಅಶ್ವತ್ಥಾಮ, ನೀನಿಲ್ಲವಾದ ಮೇಲೆ ನನಗೆ ಯುದ್ಧವೂ ಬೇಡ, ಈ ಜಗತ್ತೂ ಬೇಡ ಎಂದು ರೋದಿಸುತ್ತಾ ರಥದಲ್ಲಿ ಕುಳಿತು ಬಿಟ್ಟನು. ಕೂಡಲೇ ಧೃಷ್ಟದ್ಯುಮ್ನನ ಮಾರಕಾಸ್ತ್ರಗಳು ದ್ರೋಣನನ್ನು ಸಂಹರಿಸಿದವು. ಭೀಷ್ಮದ್ರೋಣರ ನಂತರ ಕೌರವ ಸೇನೆಯ ಆಧಿಪತ್ಯ ಕರ್ಣನ ಹೆಗಲ ಮೇಲೆ ಬಿದ್ದಿತು. ರಣರಂಗದಲ್ಲಿ ತನ್ನ ಆಜನ್ಮ ವೈರಿ ಅರ್ಜುನನನ್ನು ಎದುರಿಸಿ ಕೊಂದು ಬೆಂಕಿಯ ಮೇಲೆ ನುಗ್ಗುವ ಮಹಾಪ್ರವಾಹದಂತೆ ನುಗ್ಗಿ ಪಾಂಡವರ ಕಡೆಯ ಸೈನ್ಯವನ್ನು ಒರೆಸಿ ಹಾಕಿ ದುರ್ಯೋಧನನ ಚಕ್ರಾಧಿಪತ್ಯವನ್ನು ನಿಷ್ಕಂಟಕಗೊಳಿಸಬೇಕೆಂದು ಹಾತೊರೆಯುತ್ತಿದ್ದ ಕರ್ಣ ಈಗ ಎರಡು ಕಾರಣಗಳಿಂದ ದುರ್ಬಲನಾಗಿದ್ದನು. ಒಂದು, ಕೃಷ್ಣ ಕುಂತಿಯರಿಂದ ತನ್ನ ಜನ್ಮ ರಹಸ್ಯವು ಹೊರಬಿದ್ದಿದ್ದು. ಪಾಂಡವರೊಂದಿಗೆ ಅವನು ಕೂಡಿ ಆಡಿ ಬೆಳೆಯಲಿಲ್ಲ. ಆದರೆ ಕುಂತಿಯ ದೀನ ಮುಖಾರವಿಂದ ಆರ್ತವಾಣಿ ಅವನಲ್ಲಿ ಪಾಂಡವ ದ್ವೇಷದ ಉರಿಯನ್ನು ತಗ್ಗಿಸುತ್ತಿದ್ದವು. ದುರ್ಯೋಧನನೊಂದಿಗಿನ ತನ್ನ ಸ್ನೇಹವನ್ನೇ ಉರುವಲಾಗಿ ಒಡ್ಡಿ ಅದನ್ನು ಜ್ವಲಿಸುವಂತೆ ಮಾಡುತ್ತಿದ್ದಾನೆ ಕರ್ಣ. ಎರಡು, ಕವಚಕುಂಡಲಗಳನ್ನು ಇಂದ್ರನ ದಾನ ಕೇಳಿ ಪಡೆದುಕೊಂಡು ಹೋದುದು. ಆ ಕವಚಕುಂಡಲಗಳಿಲ್ಲದ ಆತನ ವಿಶಾಲ ವಕ್ಷದ ಮೇಲೆ ಮೃತ್ಯುದೇವಿಯು ತಲೆಯಿರಿಸಿ ಸುಖಿಸುವುದು ಸುಲಭ ಸಾಧ್ಯವೆಂದು ಅವನು ಬಲ್ಲನು. ಗುರು ಭಾರ್ಗವರ ಶಾಪವೂ ಹಸುವನ್ನು ಕೊಂದ ಪಾಪಕ್ಕಾಗಿ ಬ್ರಾಹ್ಮಣನಿತ್ತ ಶಾಪವೂ ಅವನ ಸ್ಥೈರ್ಯವನ್ನು ಕಲಕುತ್ತಿದ್ದವು. ಕುಂತಿಯ ಸೆಳೆತ ಅವನ ಮನೋಬಲವನ್ನು, ಕವಚಕುಂಡಲಗಳ ಅನುಪಸ್ಥಿತಿ ಅವನ ದೇಹಬಲವನ್ನು, ಗುರು ವಿಪ್ರರ ಶಾಪಗಳು ರಣೋತ್ಸಾಹವನ್ನು ಕ್ಷೀಣಗೊಳಿಸಲು ಪ್ರಯತ್ನಿಸುತ್ತಿವೆ. ಆದರೆ ಕರ್ಣನ ಕ್ಷಾತ್ರಗುಣ, ಧನುರ್ವಿದ್ಯಾ ಪ್ರಾವೀಣ್ಯ ಮತ್ತು ದುರ್ಯೋಧನನ ಮೇಲಿನ ಅವ್ಯಾಜ ಪ್ರೇಮ ಕರ್ಣನ ಮೇಲೆ ಅಮೃತ ಸಿಂಚನವನ್ನು ಮಾಡಿ ಅವನನ್ನು ಪಾಂಡವರ ಕಡೆಯ ಸೈನ್ಯಕ್ಕೆ ಸಿಂಹಸ್ವಪ್ನವನ್ನಾಗಿ ಮಾಡಿತು. ಕರ್ಣಾರ್ಜುನರು ಮುಖಾಮುಖಿಯಾಗುವ ಮೊದಲೇ ಭೀಮ ದುಶ್ಯಾಸನರು ಎದುರುಬದುರಾದರು. ಇವತ್ತು ಸಿಕ್ಕಿದೆಯಾ? ನನ್ನ ಪತ್ನಿಯ ಕೇಶಾಲಂಕಾರಕ್ಕೆ ಇನ್ನೂ ಪ್ರಸಾಧನಗಳು ಸಿದ್ಧವಾದಂತೆಯೇ ಎಂದು ಭೀಮನು ಹೂಂಕರಿಸಿದನು. ಹೂಂ, ಕಂಡಿದ್ದೇನೆ ಬಿಡಯ್ಯ ನಿಮ್ಮಗಳ ಶೌರ್ಯ. ಅರಗಿನ ಮನೆಯಲ್ಲಿ ಬಿಲ ತೋಡಿ ಇಲಿಗಳ ಹಾಗೆ ತಪ್ಪಿಸಿಕೊಂಡಿರಿ. ಹಿಡಿಂಬೆ ಎಂಬ ರಾಕ್ಷಸಿ ನೀನು ರಾಕ್ಷಸನಂತಿರುವುದರಿಂದಲೇ ಮೋಹಿಸಿದಳು. ನಿಮ್ಮಮ್ಮ ಕುಂತಿಯಂತೆಯೇ ದ್ರೌಪದಿ ಬಹುಭರ್ತೃ ವಲ್ಲಭೆ. ಅವಳ ಕೇಶಾಲಂಕಾರ ಮಾಡಲು ಪ್ರಸಾಧನಗಳನ್ನು ನಿರ್ಗತಿಕನಾದ ನೀನೆಲ್ಲಿಂದ ಒದಗಿಸುವೆ ಎಂದು ಹಂಗಿಸಿದನು. ನಂತರ ಈ ಪರಮ ಶತ್ರುಗಳಿಬ್ಬರ ಮಲ್ಲಯುದ್ಧವು ಬಹುಕಾಲ ಸಾಗಲಿಲ್ಲ.
ಭೀಮನು ಗಿಡುಗವು ಪಾರಿವಾಳವನ್ನು ಹಿಡಿಯುವಂತೆ ದುಶ್ಯಾಸನನ ಕೊರಳನ್ನು ಹಿಡಿದು ಒತ್ತಿದನು. ಅವನನ್ನು ಎತ್ತಿ ಗಿರಗಿರ ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿದನು. ನಿನ್ನ ನೆನಪಿನ ಶಕ್ತಿ ಚೆನ್ನಾಗಿದೆ ದುಶ್ಯಾಸನ, ನಾನು ಮಾಡಿದ ಪ್ರತಿಜ್ಞೆಗಳನ್ನು ಮಾತ್ರ ಏಕೆ ಮರೆತುಬಿಟ್ಟೆ ಎಂದು ಗರ್ಜಿಸಿ ಅವನನ್ನು ದುರ್ಭಾಷೆಗಳಿಂದ ನಿಂದಿಸುತ್ತಾ ಅವನ ಎದೆಯನ್ನು ಕತ್ತಿಯಿಂದ ಸೀಳಿದನು. ಬುಗ್ಗೆ ಬುಗ್ಗೆಯಾಗಿ ಚಿಮ್ಮಿದ ಬಿಸಿ ರಕ್ತವನ್ನು ಮೊಗೆ ಮೊಗೆದು ಕುಡಿದನು. ನಂತರ ಅವನು ರಣರಂಗಕ್ಕೆ ಬರುವಂತೆಯೂ ಕಣ್ಮನಗಳಿಗೆ ಹಬ್ಬ ಉಂಟು ಮಾಡುವ ದೃಶ್ಯ ಕಾದಿದೆ ಎಂದು ದ್ರೌಪದಿಗೆ ಸಂದೇಶ ಕಳುಹಿಸಿ ಕರೆಯಿಸೇ ಬಿಟ್ಟನು. ಬಾ ಪಾಂಚಾಲಿ, ಇಂದು ನೀನು ರಣದೇವತೆಯಂತೆ ಶೋಭಿಸುವುದನ್ನು ನಾನು ನೋಡಿ ನನ್ನ ರಣಾಯಾಸವನ್ನು ಮರೆಯಬೇಕು ಎಂದು ಹೇಳಿ ಅವಳ ಕೇಶರಾಶಿಯನ್ನು ದುಶ್ಯಾಸನನ ರಕ್ತದಿಂದ ನೆನೆಸಿದನು. ಬಳಿಕ ಅವನ ಹೊಟ್ಟೆಯನ್ನು ಸೀಳಿ ಕೈಕಾಲುಗಳನ್ನು ಗದೆಯಿಂದ ಪುಡಿಗಟ್ಟಿಸಿದನು. ದುಶ್ಯಾಸನನ ಎಲುಬುಗಳಿಂದಲೇ ದ್ರೌಪದಿಯ ಮುಡಿಯನ್ನು ಬಾಚಿ ಕರಡುಗಳಿಂದ ಕಟ್ಟಿ ಶೃಂಗರಿಸಿದನು. ನ ಭೂತೋ ನ ಭವಿಷ್ಯತಿ ಎಂಬಂಥ ಈ ಪ್ರಣಯ ಶೃಂಗಾರದಲ್ಲಿ ಭೀಮನೂ ದ್ರೌಪದಿಯೂ ಪರಸ್ಪರರಿಗೆ ಹಿಂದೆಂದೂ ಕಾಣಿಸದಷ್ಟು ಮೋಹಕವಾಗಿ ಮಾದಕವಾಗಿ ಕಂಡಿರಬೇಕು. ಯಾವ ನೀಲವೇಣಿಯನ್ನು ಹಿಡಿದೆಳೆದಿದ್ದನೋ ಅದು ಮೃತ್ಯುಪಾಶವಾಗಿ ಆ ಕೌರವನನ್ನು ಸಂಹರಿಸಿತು. ಇಂದು ತನ್ನ ವೀರಮರಣ ಖಚಿತ ಎಂದು ಕರ್ಣನ ಅಂತರಾತ್ಮವು ಸಾರಿ ಸಾರಿ ಹೇಳುತ್ತಿದ್ದಿತು. ಕೊನೆಯುಸಿರು ಇರುವ ತನಕ ದುರ್ಯೋಧನನಿಗಾಗಿಯೇ ಹೋರಾಡಲು ಕರ್ಣನು ನಿಶ್ಚಯಿಸಿದ್ದನು. ಆ ಗಳಿಗೆ ಸಮೀಪಿಸಿತು. ಭರತವರ್ಷದ ಈ ಮಹಾವೀರರಿಬ್ಬರ ಯುದ್ಧವನ್ನು ನೋಡಲು ದೇವಾನುದೇವತೆಗಳೆಲ್ಲ ಆಗಸದಲ್ಲಿ ನೆರೆದಿರುವರು. ಇತರರೆಲ್ಲರೂ ಯುದ್ಧದಿಂದ ಹಿಂದೆ ಸರಿದು ಇಲ್ಲಿಗೆ ಬಂದರು. ಮೊದಲು ಸಾಧಾರಣ ಬಾಣಗಳು, ಬಲ್ಲೆಗಳಿಂದ ಯುದ್ಧವನ್ನು ಆರಂಭಿಸಿ ಅವನ್ನು ದಾರಿಯಲ್ಲಿ ಕತ್ತರಿಸುತ್ತಾ ಯುದ್ಧೋತ್ಸಾಹವನ್ನು ನಶೆಯಂತೆ ಏರಿಸಿಕೊಂಡರು ಕರ್ಣಾರ್ಜುನರು. ಭಾಗ್ಯಶಾಲಿ ಅರ್ಜುನನಿಗೆ ಈತ ತನ್ನಣ್ಣನೆಂಬ ಅರಿವಿಲ್ಲ. ಹಾಗಾಗಿ ಅವನಿಗೆ ಕೇವಲ ಶತ್ರುವಾಗಿ ಮಾತ್ರವೇ ಕಾಣುತ್ತಿರುವನು ಕರ್ಣ. ಅರ್ಜುನನ ಮೇಲೆ ಹಗೆತನವನ್ನು ಎಷ್ಟೇ ಜೋಪಾನವಾಗಿ ಬೆಳೆಸಿಕೊಂಡು ಬಂದಿದ್ದರೂ ಕರ್ಣನಿಗೆ ಹೃದಯದ ಯಾವುದೋ ಮೂಲೆಯಲ್ಲಿ ಮಿತ್ರ ಪ್ರೇಮವನ್ನು ಕೆಳಕ್ಕೆ ಜಗ್ಗುತ್ತಿದೆ ಸೋದರ ಪ್ರೇಮ. ನಂತರ ದಿವ್ಯಾಸ್ತ್ರಗಳ ಪ್ರಯೋಗವು ಆರಂಭವಾಯಿತು. ಅರ್ಜುನನ ಬಾಣಗಳು ಕರ್ಣನನ್ನು ಆವರಿಸತೊಡಗಿದವು. ಅರ್ಜುನನು ಬಿಟ್ಟ ಬ್ರಹ್ಮಾಸ್ತ್ರವನ್ನು ಕರ್ಣ ಭಾರ್ಗವಾಸ್ತ್ರದಿಂದ ನಿವಾರಿಸಿಕೊಂಡನು. ಅತ್ತ ಗಾಂಡೀವ, ಇತ್ತ ವಿಜಯಗಳಿಂದ ಹೊರಟ ಟೇಂಕಾರವು ಭೂಮ್ಯಾಕಾಶಗಳಲ್ಲೆಲ್ಲ ಹರಡಿತು. ಅರ್ಜುನನ ಬಾಣಗಳಿಗೆ ಹೆದರಿ ರಥಸಾರಥಿ ಶಲ್ಯನು ಹೊರತು ಉಳಿದ ರಕ್ಷಣಾಪಡೆ ಎಲ್ಲ ಓಡಿಹೋಯಿತು. ಅರ್ಜುನನಿಗಾಗಿಯೇ ಬಹುಕಾಲ ಕಾಯ್ದಿಟ್ಟುಕೊಂಡಿದ್ದ ಸರ್ಪಾಸ್ತ್ರವನ್ನು ಆತನ ಕೊರಳಿಗೆ ಗುರಿಯಿಟ್ಟು ಬಿಟ್ಟನು ಕರ್ಣ. ನಿಜವಾಗಿಯೂ ಗುರಿಯನ್ನು ಆ ಅಸ್ತ್ರ ತಲುಪಿದ್ದಲ್ಲಿ ಪಾರ್ಥನಿರುತ್ತಿರಲಿಲ್ಲ. ರಥಸಾರಥಿ ಕೃಷ್ಣನಿದ್ದಾನಲ್ಲ, ಅವನು ಕುದುರೆಗಳ ಮೇಲೆ ಬಲಪ್ರಯೋಗ ಮಾಡಿ ಅವೆಲ್ಲವೂ ನೆಲದ ಮೇಲೆ ಮೊಣಕಾಲೂರುವಂತೆ ಮಾಡಿಬಿಟ್ಟನು. ರಥವು ಐದು ಅಂಗುಲದಷ್ಟು ಕೆಳಕ್ಕಿಳಿಯಿತು. ಸರ್ಪಾಸ್ತ್ರವು ಸಾವಿರಾರು ರತ್ನಗಳಿಂದ ಅಲಂಕೃತವಾಗಿ ದೇವಶಿಲ್ಪಿಗಳಿಂದ ಮಾಡಿಸಲ್ಪಟ್ಟಿದ್ದ ತನ್ಮೂಲಕ ಅರ್ಜುನನಿಗೆ ಕಿರೀಟಿ ಎಂಬ ಅಭಿಧಾನ ಬರುವಂತೆ ಮಾಡಿದ್ದ ಅವನ ಮಹಾಕಿರೀಟವನ್ನು ಒಡೆದು ನೆಲಕ್ಕುರುಳಿಸಿತು. ಕರ್ಣನಲ್ಲಿದ್ದ ಏಕೈಕ ಮಹಾಸ್ತ್ರವೂ ಹೀಗೆ ವ್ಯರ್ಥವಾಗಲು ಅವನ ಭರವಸೆ ನುಚ್ಚುನೂರಾಯಿತು. ಇಂದು ನಿನ್ನ ಸಾವು ಖಚಿತವೆಂಬ ಅಂತರ್ವಾಣಿಯು ಅದುವರೆಗೂ ತನ್ನ ಕರುಳನ್ನು ಅಮುಕಿ ಹಿಡಿದಿದ್ದ ಭರವಸೆಯು ಸಿಡಿದು ಹೋಗುತ್ತಲೇ ಕರ್ಣ, ನಿನ್ನ ಸಾವು ಖಚಿತ ಎಂದು ಎದ್ದೆದ್ದು ಕೂಗತೊಡಗಿತು. ಅಷ್ಟರಲ್ಲಿ ಅನಿರೀಕ್ಷಿತವಾಗಿ ಅಕಾಲದಲ್ಲಿ ಬಿರುಮಳೆಯು ಸುರಿಯಿತು. ರಣಭೂಮಿಯು ಒದ್ದೆಯಾಗಿ ಕೆಸರಾಗಿ ಹೋಯಿತು. ಕರ್ಣರಥದ ಒಂದು ಚಕ್ರವು ಕೆಸರಿನೊಳಕ್ಕಿಳಿಯಿತು. ರಥವು ಏರುಪೇರಾಯಿತು. ಅದನ್ನು ಮೇಲೆತ್ತದೆ ವಿಧಿಯಿಲ್ಲ. ಅಷ್ಟರೊಳಗೆ ದಿವ್ಯಾಸ್ತ್ರವೊಂದನ್ನು ಪ್ರಯೋಗಿಸಿ ಪಾರ್ಥನನ್ನು ನಿಶ್ಚೇಷ್ಟಿತಗೊಳಿಸಬೇಕೆಂದು ನೋಡುತ್ತಾನೆ. ಮಂತ್ರವೇ ನೆನಪಾಗುತ್ತಿಲ್ಲ. ಕರ್ಣನು ರಥದಿಂದ ಧುಮುಕಿ ತನ್ನ ಬಲವಾದ ಬಾಹುಗಳಿಂದ ರಥಚಕ್ರವನ್ನು ಎತ್ತತೊಡಗಿದನು. ಕೃಷ್ಣನ ಸಲಹೆಯಂತೆ ಬಾಣ ಹೂಡುತ್ತಿರುವ ಪಾರ್ಥನನ್ನು ಕಂಡು, ನೀನು ಧರ್ಮಿಷ್ಠನೂ ರಣನೀತಿ ಪಂಡಿತನೂ ಆಗಿದ್ದಲ್ಲಿ ನಿರಾಯುಧನೂ ಅರಥಿಕನೂ ಆಗಿರುವ ನನ್ನನ್ನು ಕೊಲ್ಲಬೇಡ ಎಂದು ದೀನತೆಯಿಲ್ಲದೆ ಕೇಳಿಕೊಂಡನು. ಶಲ್ಯನು ಸ್ವತಃ ಗಾಯಗೊಂಡು ಭೀತಿಯಿಂದ ಹುಚ್ಚೆದ್ದ ಕುದುರೆಗಳನ್ನು ನಿಯಂತ್ರಿಸಲು ಎಣಗುತ್ತಿದ್ದಾನೆ. ಕರ್ಣನಿಗೀಗ ಕವಚಕುಂಡಲಗಳಿಲ್ಲ, ಸರ್ಪಾಸ್ತ್ರವಿಲ್ಲ, ಶಕ್ತ್ಯಾಯುಧವಿಲ್ಲ. ರಥ ಬಿಲ್ಲುಬಾಣಗಳಿದ್ದೂ ಇಲ್ಲದಂತಾಗಿವೆ. ಜೀವದ ಗೆಳೆಯ ಎಲ್ಲೋ ಇದ್ದಾನೆ. ಈಗ ಅವನೊಂದಿಗಿರುವುದು ದುರ್ಯೋಧನನಂಥ ಗೆಳೆಯನಿಗೆ ನಾನು ಸಾಮ್ರಾಜ್ಯವನ್ನು ಉಳಿಸಿಕೊಡಲಿಲ್ಲ ಎಂಬ ತಾಪ. ಹಾಗೂ ಗುರುಭಾರ್ಗವ ಮತ್ತು ಅಪರಿಚಿತ ವಿಪ್ರನಿತ್ತ ಶಾಪ. ಆಗ ಕೃಷ್ಣನ ಕ್ರೂರ ಅಣಕ, ರಾಧೇಯ, ಈಗ ನೀನು ನಮಗೆ ಧರ್ಮಬೋಧೆ ಮಾಡುವೆಯಾ? ಪಾಂಡವರೊಂದಿಗಿನ ಕಪಟದ್ಯೂತ, ದ್ರೌಪದಿಗಾದ ಅಪಮಾನ, ಪಾಂಡವರ ವನವಾಸ ಇಂಥ ಕೃತ್ಯಗಳಿಗೆ ಕಾರಣನಾದ ಪಾಪಿಯೊಂದಿಗೆ ಕೇವಲ ರಾಜ್ಯ, ಪದವಿ ಕೊಟ್ಟನೆಂದು ಸ್ನೇಹ ಬೆಳೆಸಿ ಮುಂದುವರೆಸಿದೆಯಲ್ಲವೇ? ನಿನಗಿಲ್ಲದ ಧರ್ಮ ಅಧರ್ಮಗಳ ಗೊಡವೆ ನಮಗೇಕೆ? ಕೃಷ್ಣನ ಅಪಹಾಸ್ಯದ ಬಾಣಗಳು ಕರ್ಣನ ಹೃದಯವನ್ನು ಇಬ್ಬಾಗಿಸಿದ ಬೆನ್ನಲ್ಲೇ ಅರ್ಜುನನ ಅಸ್ತ್ರವೊಂದು ಕರ್ಣರಥದ ಪತಾಕೆಯನ್ನು ಕೆಡವಿ ಪಾಶುಪತಾಸ್ತ್ರವು ಕರ್ಣನ ರುಂಡಮುಂಡಗಳನ್ನು ಬೇರ್ಪಡಿಸಿತು. ತನ್ನ ಪ್ರೀತಿಯ ಪುತ್ರನ ಅವಸಾನವನ್ನು ಕಂಡ ಅರ್ಕನು ಅತ್ತು ದಣಿದು ತನ್ನ ಕೆಂಪೇರಿದ ಮುಖವನ್ನು ನಿಶಾದೇವಿಯ ಸೆರಗಿನಲ್ಲಿ ಮರೆಸಿಕೊಂಡನು. ಕೃಷ್ಣಾರ್ಜುನ ಶಂಖಾರವ ಆ ಸ್ಮಶಾನ ಮೌನದಲ್ಲಿ ಮೊಳಗಿ ಭೂತಾಯಿಯನ್ನು ನಡುಗಿಸಿತು.